ಯಲಹಂಕದ ಕಸಘಟ್ಟಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಬಾರಹಳ್ಳಿಯಲ್ಲಿರುವ ಸರ್ವೆ ನಂಬರ್ 8ರ ಆಶ್ರಯ ಯೋಜನೆಯ ನಿವೇಶನಗಳ ಪಟ್ಟಿಯನ್ನು ರಾತ್ರೋರಾತ್ರಿ ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಆಕ್ರೋಶ ಹೊರಹಾಕಿದರು.
ಬರಲೇಬೇಕು. ಧಿಕ್ಕಾರ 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 ಧಿಕ್ಕಾರ.
ಗ್ರಾಮದ ಸರ್ವೆ ನಂಬರ್ 8ರಲ್ಲಿ ಸುಮಾರು 60 ವರ್ಷಗಳಿಂದ ಗ್ರಾಮದ ಸುಮಾರು 44 ಕುಟುಂಬಗಳು ಉಳುಮೆ ಮಾಡಿಕೊಂಡು ಬರ್ತಾ ಇದ್ದು, ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡದೆ ರಾತ್ರೋರಾತ್ರಿ ಆಶ್ರಯ ಯೋಜನೆ ನಿವೇಶನಗಳ ಫಲಾನುಭವಿಗಳ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಹಾಗೂ ಉಳುಮೆ ಮಾಡುತ್ತಿರುವ ರೈತರಿಗೆ ನಿವೇಶನಗಳನ್ನು ಮಂಜೂರು ಮಾಡದೆ ಉಳುಮೆದಾರರಲ್ಲದ ಬೇರೆಯವರಿಗೆ ಹೆಚ್ಚಿನ ನಿವೇಶನಗಳನ್ನು ಮಂಜೂರು ಮಾಡಿದ್ದಾರೆ ಅಂತ ಗರಂ ಆಗಿದ್ರು.
ಸಭೆ ಕರೆದು ನಿಮ್ಮನ್ನೆಲ್ಲ ಇದರಿಂದ ನಿಮ್ಮ ಒಮ್ಮತ, ನಿಮ್ಮ ಅಭಿಪ್ರಾಯಗಳು ಎಲ್ಲ ಸಂಗ್ರಹಣೆ ಮಾಡಿ ನಂತರ ಮಾತ್ರ ಅವರು ರೆಸಲ್ಯೂಷನ್ ಮಾಡಿ ತೀರ್ಮಾನ ಮಾಡಬೇಕು. ಆ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹೇಳೋ ಕೆಲಸ ಮಾಡಬಾರ್ದು. ಅವರು ಜಾತಿ ರಹಿತವಾದಂತಹ ಅಧ್ಯಕ್ಷರು, ಎಲ್ಲಾ ಜಾತಿಗಳು ಹೋರಾಟಗಳ ಓಟ್ಗಳಾಕಿ ಅಯ್ಯಮ್ಮನ ಗೆಲ್ಸಿರೋದು. ಈ ಜಾತಿ ಪರ ಅಯ್ಯಮ್ಮ ನಮ್ಗೆ ಸಪೋರ್ಟ್ ಮಾಡೋದು ಬೇಡ. ಕಾನೂನು ಪ್ರಕಾರ, ಬೈಲಾ ಪ್ರಕಾರ, ಪಂಚಾಯತ್ ಪ್ರಕಾರ ಏನಿದೆ ಅಯ್ಯಮ್ಮ ನ್ಯಾಯ ಮಾಡಿದ್ರೆ ಮಾಡ್ಲಿ, ಇಲ್ಲ ಅಂದ್ರೆ ನಾವೆಲ್ಲರೂ ಹೋರಾಟ ಮಾಡಿ ವಿಧಾನಸೌಧ ಹೋಗೋಣ. ಈಗ ಈ ರಾಜ್ಯ ಹೇಳ್ತೀನಿ, ಬರ್ತಾರೆ, ಎಲ್ಲ ರಾಜ್ಯ ನೋಡ್ಬೇಕು ಇವತ್ತು.
ಈಗ ಬರ್ತಾರೆ ಮೀಡಿಯಾದವ್ರು ಬರ್ತಾರೆ.
ಅರ್ಥ ಆಯ್ತಾ? ರಾತ್ರಿ 9:30ಗೆ ಅಧ್ಯಕ್ಷರೆಲ್ಲ ಕೂತ್ಕೊಂಡು ರಾತ್ರಿ 9:30ಗೆ ಆತ ಏಕಾಏಕಿ ರೆಸಲ್ಯೂಷನ್ಗೆ ಸೈನ್ ಆಗೋದು. ರಾತ್ರಿ 9:30ಯಲ್ಲಿ 5:30ವರೆಗೆ ಯಾರು ಕೆಲಸ ಮಾಡೋ ಯೋಗ್ಯತೆಗಳಿರಲ್ಲ. ಮಾಡೋಂಥ ಅವಶ್ಯಕತೆ ಏನಿತ್ತು ಅಂತ ಕೇಳೋಣ ಯಮನ್ನ. ಬರ್ಲಿ ವಿಶ್ವನಾಥ ಅಂದ್ರೆ ಏನು ಅವರು ನಾವು ನಿಷ್ಠಾವಂತರು ಅವರು. ವಿಶ್ವನಾಥ ಸರಿ, MLA ಆದ್ರೆ MP ಆದ್ರೆ ಯಾರು ಸರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಕಾನೂನಲ್ಲಿ ಅವರೆಲ್ಲ ಭಿಕ್ಷೆ ಬೇಡ್ಕೊಂಡು ತಿಂತಾರಲ್ಲ ಅವರು. ಬಾಬಾ ಸಾಹೇಬ್
ಕಳೆದ 6 ತಿಂಗಳಿಂದನೂ 44 ಜನ ಯಾರವರೇ ಉಳುಮೆದಾರರಿಗೆ ಫಸ್ಟ್ ಲಿಸ್ಟ್ ಅಲ್ಲಿ ಕೊಡ್ಬೇಕು, ಆಮೇಲೆ ಊರಿನ ಬಡವ್ರಿಗೆ ಕೊಡ್ಬೇಕು. ಈ ರೀತಿಯಾಗಿ ನಾವು 2-3 ಸರಿ ಆಶ್ರಯ ಸೈಟ್ಸ್ ನ ಮಾಡ್ಬೇಕು ಅಂತ ನಮ್ಮ ಶಾಸಕರ ಹತ್ರನೂ ಹೋಗಿ ಕೇಳಿದ್ವಿ. ಸರ್ ಈ ತರ ಮಾಡೋಣ ಅಂತಿದೆ. ಆಯ್ತು ಮಾಡಮ್ಮ, ನೀವು ಬಡವ್ರಿಗೆ ಕೊಡ್ರಿ, ಅಲ್ಲಿ ಉಳುಮೆ ಮಾಡೋರ್ಗೆ ಫಸ್ಟ್ ಕೊಡಿ ಅಂತ ಅವ್ರು ಹೇಳಿದ್ರು. ತದನಂತರ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ನಮ್ಮ ಮುಖಂಡರಾದಂತ, ದಲಿತ ಮುಖಂಡರಾದಂತ ಇವರು ಸೊಸೈಟಿ ಶ್ರೀನಿವಾಸ್ ಅವರು, ಮುನಿಯಪ್ಪಾಜಿನೂ ಅವರು ಲಿಸ್ಟ್ ಕೊಟ್ಟಿದ್ದಾರೆ, ಅವ್ರದ್ದು ಆ ಪಟ್ಟಿನಲ್ಲಿದೆ. ಇವರೆಲ್ಲ
ಮೇನ್ ಕೊಟ್ಟಿದ್ದು ಯಾರು ಮೇಡಮ್ ಫಸ್ಟ್ ನಿಮಗೆ?
ಮುನಿಯಪ್ಪಾಜಿ.
ಒಂದ್ ನಿಮಿಷ ಇರಿ. ಒಂದು ಸಮಿತಿ ಮಾಡಿ ಅದನ್ನ ನಮಗೆ ಒಂದು 180 ಇದನ್ನ ಅವರು ನಮಗ್ ಕೊಟ್ರು. ಫೈನಲ್
ಯಾರು ಕೊಟ್ಟವ್ರು ಮೇಡಮ್? ಯಾರು ಕೊಟ್ಟವ್ರು?
ಸೊಸೈಟಿ ಶ್ರೀನಿವಾಸ್ ಅವರು ನಮಗೆ
ಹಾಂ, ಗೊತ್ತಾಯ್ತಾ?
ವಿಚಾರವಾಗಿ ಹೇಳ್ತೀನಿ ಕೇಳಿ. ಕಳೆದ 6 ತಿಂಗಳಿಂದನೂ 44 ಜನ ಯಾರವರೇ ಉಳ್ಮೆದಾರರಿಗೆ ಫಸ್ಟ್ ಲಿಸ್ಟ್ ಅಲ್ಲಿ ಕೊಡ್ಬೇಕು, ಆಮೇಲೆ ಊರಿನ ಬಡವ್ರಿಗೆ ಕೊಡ್ಬೇಕು. ಈ ರೀತಿಯಾಗಿ ನಾವು 2-3 ಸರಿ ಆಶ್ರಯ ಸೈಟ್ಸ್ ನ ಮಾಡ್ಬೇಕು ಅಂತ ನಮ್ಮ ಶಾಸಕರ ಹತ್ರನೂ ಹೋಗಿ ಕೇಳಿದ್ವಿ. ಸರ್ ಈ ತರ ಮಾಡೋಣ ಅಂತಿದೆ. ಆಯ್ತು ಮಾಡಮ್ಮ, ನೀವು ಬಡವ್ರಿಗೆ ಕೊಡ್ರಿ, ಅಲ್ಲಿ ಉಳುಮೆ ಮಾಡೋರ್ಗೆ ಫಸ್ಟ್ ಕೊಡಿ ಅಂತ ಅವ್ರು ಹೇಳಿದ್ರು. ತದನಂತರ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ
ಇರಿ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ನಮ್ಮ ಮುಖಂಡರಾದಂತ, ದಲಿತ ಮುಖಂಡರಾದಂತ ಇವರು ಸೊಸೈಟಿ ಶ್ರೀನಿವಾಸ್ ಅವರು, ಮುನಿಯಪ್ಪಾಜಿನೂ ಅವರು ಲಿಸ್ಟ್ ಕೊಟ್ಟಿದ್ದಾರೆ, ಅವ್ರದ್ದು ಆ ಪಟ್ಟಿನಲ್ಲಿದೆ. ಇವರೆಲ್ಲ
ಅಲ್ಲ, ನಿಮ್ ಏನ್ ಕೊಟ್ಟಿದ್ದು ಯಾರು ಮೇಡಮ್ ಫಸ್ಟ್ ನಿಮ್ಗೆ? ನಮ್ಮೂರಿಂದ ಯಾರು ಕೊಟ್ಟಿದ್ದು? ನಮ್ಮೂರಿಂದ ಯಾರು ಕೊಟ್ಟಿದ್ದು ನಿಮ್ಗೆ?
ಇರಿ ಇರಿ.
ಒಂದ್ ನಿಮಿಷ ಇರಿ. ಒಂದು ಸಮಿತಿ ಮಾಡಿ ಅದನ್ನ ನಮಗೆ ಒಂದು 180 ಇದನ್ನ ಅವರು ನಮಗ್ ಕೊಟ್ರು. ಫೈನಲ್
ಯಾರು ಕೊಟ್ಟವ್ರು ಮೇಡಮ್? ಯಾರು ಕೊಟ್ಟವ್ರು?
ಸೊಸೈಟಿ ಶ್ರೀನಿವಾಸ್ ಅವರು ನಮಗೆ
ಹಾಂ, ಗೊತ್ತಾಯ್ತಾ?
ಓಕೆ, ಎಲ್ಲ ಗೊತ್ತಾಯ್ತಾನಪ್ಪ ಕಳ್ಳ ಯಾರು ಅಂತ ಅಷ್ಟೇ.
ಈಗ ನೀವ್ ಹೇಳ್ತಾ ಇದ್ದೀರಾ ಆ ಪಟ್ಟಿ ಸರಿ ಇಲ್ಲ ಅಂತ. ಖಂಡಿತವಾಗ್ಲೂ ಮುಂದಿನ ಸಭೆಯಲ್ಲಿ ಅದನ್ನ ಇಟ್ಕೊಂಡು
ಅದೇ ಯಾರು ಅಂತ ನಮ್ಮ ಗ್ರಾಮಸ್ಥರ ಹೆಸರು ಹೇಳ್ರಿ.
ಕೇಳ್ಬೇಕು. ಈ ವಿಚಾರವಾಗಿ ನಾನು ಪ್ರತಿ ಸರಿ ನಾನು ಆಶ್ರಯದಲ್ಲಿ ನಾನು ಸೈಟ್ ಹಂಚಿಕೆ ಮಾಡ್ಬೇಕು, ಬಡವರು ಪಟ್ಟಿ ಕೊಡಿ ಪಟ್ಟಿ ಕೊಡಿ ಅಂತ ಹೇಳಿದಾಗ ಎಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಸೋತ್ರು ಅವಾಗ ಜನಕ್ಕೆ ಅನ್ಯಾಯ ಆಗಿದೆ. ಪಟ್ಟಿ ಕರೆಕ್ಟ್ ಆಗಿ ಇವ್ರುಗಳು 4 ಜನ ಸಮರ್ಥರಾಗಿ ಕೊಟ್ಟಿದ್ರೆ ಇವತ್ತು ಇದಾಗ್ತಿರ್ಲಿಲ್ಲ. ಇದೇ ತಿಮ್ಮರಾಜು ಅವರು ಇವತ್ತ ಅಲಿಗೇಷನ್ ಮಾಡ್ತಾ ಇದ್ದಾರೆ, ತಿಮ್ಮೇಗೌಡ ಅವರು, ತಿಮ್ಮಿ ಅವರು, ಅಮ್ಮ ನಾನು ಈ ವಿಚಾರಕ್ಕೆ ಬರಲ್ಲ, ನೀನ್ ಕೊಟ್ರೆ ಕೊಡು ಬಿಟ್ರೆ ಬಿಡು, ನಾನು ಈ ವಿಚಾರಕ್ಕೆ ಯಾವತ್ತೂ ಬರಲ್ಲ ಅಂತ ಇದೇ ತಿಮ್ಮೆ ಅವರು ಹೇಳಿದ್ರು. ಆಯ್ತಾ? ನಾರಾಯಣಣ್ಣ ಅವರು ಸಹ ನಾನು ಈ ವಿಚಾರಕ್ಕೆ ಬರಲ್ಲ, ನಾನು ಪಟ್ಟಿ ಮಾಡಲ್ಲ ಅಂದ್ರು. ಇವ್ರು ಏನಂತ ಹೇಳಿದ್ರು, ಯಾರು KT ಸೀನಣ್ಣ, ಆಯ್ತು ನಾವು ನಮ್ಮ ಪಟ್ಟಿನ 25 ನಾವು ಶಾಸಕರಿಗೆ ತಲುಪಿಸಿದೀವಿ, ನಾವು ಮಾಡ್ತೀವಿ ಅಂದ್ರು. ಆಯ್ತಾ?
ಯಾರು ಮೇಡಮ್ ಹೆಸರು ಸ್ವಲ್ಪ ಜೋರಾಗಿ ಹೇಳಿ.
ಇದೇ ಸರ್ ಅವ್ರು ನೋಡಮ್ಮ ನಾನು ಬರಲ್ಲ, ಬಡವ್ರಿಗೆ ಕೊಡು ಅಂತ ಇವರು ಸಹ ಇದನ್ನ ಹೇಳಿದ್ದಾರೆ. ಇವ್ರು ಹೇಳಿ ಪಟ್ಟಿ ಕರೆಕ್ಟಾಗಿ ಇವ್ರು 4 ಜನನೇ ಕುತ್ಕೊಂಡು ಮಾಡಿ ನನಗೆ ನಮ್ಮೂರಲ್ಲಿ ನೋಡಿ 150 ಸೈಟೋ 160 ಸೈಟೋ ಆಗುತ್ತೆ, ಅದರಲ್ಲಿ ನಾವು ನಮ್ಮೂರಿಂದ ನಾವು ಇಷ್ಟು ಜನ ಗುರುತಿಸಿದೀವಿ ಅಂತ ಅವರೇ ಮುಂದಾಳತ್ವದಲ್ಲಿ ಬಂದು ಕೊಟ್ಟಿದ್ರೆ ಈ ಗೊಂದಲ ಆಗ್ತಾ ಇರ್ಲಿಲ್ಲ. ಆಯ್ತಾ? ನನಗೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ನನಗೆ ಕುಂಬಾರಳ್ಳಿಲಿ ಕೇವಲ ಮುಖ ಪರಿಚಯ ಇರೋದು ಒಂದ್ 4-5 ಜನ ಅಲ್ಲಿ ಉಳುಮೆದಾರರು ಅಷ್ಟೇ. ಅದರಲ್ಲೂ ಏನೋ ನರಸಿಂಹಣ್ಣ ಯಾವಾಗ್ಲೂ ಹೋಗ್ತಾ ಇದ್ರು ಬರ್ತಾ ಇದ್ರು, ಅವರು ನಮ್ಗೆ ಇವ್ರು ಉಳುಮೆ ಮಾಡ್ತಿದ್ದಾರೆ ಅನ್ನೋದು ನಮಗ್ ಗೊತ್ತು. ಅದ್ ಬಿಟ್ಟೆ ಖಂಡಿತವಾಗಿಯೂ ನನ್ಗೆ ಯಾರು ಉಳುಮೆ ಮಾಡ್ತಿದ್ದಾರೆ, ಯಾರು ಎಲ್ಲಿ ಯಾರು ಪಟ್ಟಿ ಮಾಡಿದ್ರು, ಯಾರು ಕೊಟ್ರು, ಏನ್ ಮಾಡಿದ್ರು ಅನ್ನೋದು ಆ ಊರಿನ ಜನಗಳಿಗೆ ಅಲ್ಲಿ ಗೊತ್ತು. ನಾವೊಂದ್ ಕಮಿಟಿ ಇದ್ದೀವಿ, ನಾವು ಮಾಡಿದೀವಿ, 100% ಕರೆಕ್ಟ್ ಆಗಿದೆ ಅಂತ ಹೇಳ್ದಾಗ್ಲೇ ಸಹ ನಾನು ಪ್ರತಿಯೊಂದು ಜನನು ಅಲ್ಲಿ ಅಪ್ಲೋಡ್ ಮಾಡೋದು ಸಹ ಮುಖಂಡರಾದಂತ.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.